ನಾರ್ಮ್ಸ್ ಪ್ರಕಾರ ಒಂದು ಹೆಕ್ಟೇರಿಗೆ ಆರು ಸಾವಿರದ ಎಂಟುನೂರು ರೂಪಾಯಿ ಇತ್ತು. N D R F norms ಪ್ರಕಾರ ಆರು ಸಾವಿರದ ಎಂಟುನೂರು ರೂಪಾಯಿ ಒಂದು ಹೆಕ್ಟೇರ್ಗೆ ಇದ್ರೆ, ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಹತ್ತು ಸಾವಿರ ರೂಪಾಯಿ ಪರ್ ಹೆಕ್ಟೇರಿಗೆ ಕೊಡುವಂತ ಒಂದು ನಿರ್ಧಾರವನ್ನ ಘೋಷಣೆ ಮಾಡಿದ್ರು. ಎರಡು ಸೇರಿದ್ರೆ ಹದಿನಾರು ಸಾವಿರ ರೂಪಾಯಿ ಎಂಟುನೂರು ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಒಂದು ಹೆಕ್ಟೇರ್ಗೆ ಕೊಡುವಂತ ನಿರ್ಧಾರವನ್ನ ಅಂದಿನ ಮುಖ್ಯಮಂತ್ರಿಗಳು ತೆಗೆದುಕೊಂಡಿದ್ರು. ಹಾರ್ಟಿಕಲ್ಚರ್ ಜಮೀನುಗಳೇನಿತ್ತು, N D R F norms ಪ್ರಕಾರ ಹದಿಮೂರು ಸಾವಿರದ ಐನೂರು ರೂಪಾಯಿ ಇದ್ರೆ ಒಂದು ಹೆಕ್ಟೇರಿಗೆ, ಅಂದಿನ BJP ಸರ್ಕಾರ ಜೊತೆಗೆ ಹತ್ತು ಸಾವಿರ ರೂಪಾಯಿ ಅಂದ್ರೆ ಇಪ್ಪತ್ತ್ ಮೂರು ಸಾವಿರದ ಐನೂರು ರೂಪಾಯಿ ಒಂದು ಹೆಕ್ಟೇರಿಗೆ ಕೊಡುವಂತ ಕೆಲಸ ಅಂದಿನ ಯಡಿಯೂರಪ್ಪ ಸರ್ಕಾರ ಮಾಡಿತ್ತು. ಇರಿಗೇಟೆಡ್ ಲ್ಯಾಂಡ್ ನೀರಾವರಿ ಜಮೀನಿಗೆ N D R F norms ಪ್ರಕಾರ ಹದಿನೆಂಟು ಸಾವಿರ ರೂಪಾಯಿ ಒಂದು ಹೆಕ್ಟೇರ್ಗಿದ್ರೆ, ಅಂದಿನ BJP ಸರ್ಕಾರ ಹದಿನೆಂಟು ಸಾವಿರ ರೂಪಾಯಿಗೆ ಹತ್ತು ಸಾವಿರ ರೂಪಾಯಿಯನ್ನು ಜೋಡಿಸಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಂದು ಹೆಕ್ಟೇರಿಗೆ ಪರಿಹಾರವನ್ನ ನೀಡುವಂತ ಕೆಲಸ ಅಂದಿನ BJP ಸರ್ಕಾರ ಮಾಡಿತ್ತು. ಅಷ್ಟೇ ಅಲ್ಲ, ಯಾರು ಬಡವರು ಮನೆಯನ್ನ ಕಳೆದುಕೊಂಡಿದ್ರು ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ, BJP ಸರ್ಕಾರ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟರು. ಇದೇ ಕಾರಜೋಳ ಅವರು ಕೂಡ ಇದ್ರು, ಸಚಿವರು ಇರಲಿಲ್ಲ, ಇನ್ನೂ ಅವರು ಮಂತ್ರಿಮಂಡಲದ ವಿಸ್ತರಣೆ ಆಗಿರಲಿಲ್ಲ, ಒಬ್ಬರೇ ಇದ್ರು ಯಡಿಯೂರಪ್ಪನವರು. ಆದ್ರೆ ರೈತರ ವಿಚಾರ ಬಂದಾಗ, ಬಡವರ ವಿಚಾರ ಬಂದಾಗ ಅಂದಿನ ಯಡಿಯೂರಪ್ಪನವರ ನೇತೃತ್ವದ BJP ಸರ್ಕಾರ ಒಂದು ಕ್ಷಣನೂ ಕೂಡ ತಡ ಮಾಡ್ದೇನೆ ಒಂದು ಕ್ಷಣನೂ ಕೂಡ ತಡ ಮಾಡ್ದೇನೆ ತತ್ಕ್ಷಣ ಪರಿಹಾರವನ್ನ ಕೊಡುವಂತ ನಿರ್ಧಾರವನ್ನ, ಒಂದು ದಿಟ್ಟ ನಿರ್ಧಾರವನ್ನ ಮಾಡಿದ್ರು. ಹಾಗಾಗಿ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ನಾನು ಈ ನಾಡಿನ ರೈತರ ಪರವಾಗಿ, ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ರೈತರ ಪರವಾಗಿ ವಿನಂತಿಯನ್ನು ಕೂಡ ಮಾಡ್ತೇನೆ. ದಯವಿಟ್ಟು ಇನ್ನೂ ಕೂಡ ತಡ ಮಾಡಬೇಡಿ, ರೈತರ ತಾಳ್ಮೆನ ಪರೀಕ್ಷೆ ಮಾಡೋದು ಬೇಡ. ಬೀದಿಗೆ ಬಂದಿದ್ದಾರೆ, ಅವ್ರಿಗೆ ಪರಿಹಾರವನ್ನು ಕೂಡ ಕೊಡಬೇಕು. ಮತ್ತೆ ಈ ಚಿತ್ತಾಪುರ ಅಲ್ಲಿ ಪಾಪ ತಾಯಂದ್ರು ಎಲ್ಲ ಅಲ್ಲಿರ್ತಕ್ಕಂಥ ಶಾಸಕರಿಗೆ ವಿನಂತಿನೂ ಕೂಡ ಮಾಡಿದ್ದಾರೆ, ನಮಗೆ ಶಾಶ್ವತ ಪರಿಹಾರವನ್ನು ಕೊಡಿ ಅಂತ ಕೇಳಿದ್ದಾರೆ. ಅದರ ಅದರ ಬಗ್ಗೆನೂ ಕೂಡ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆಗ್ರಹ ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಹೇಳ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ವಿಮಾನದಲ್ಲಿ ಇವತ್ತು ಗುಲ್ಬರ್ಗ ಬರ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ತು ನನಗೂ ಕೂಡ.
ಬಹಳ ಕಾಳಜಿ ಇಟ್ಟು ವಿಶೇಷ ವಿಮಾನವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ, ಸ್ವಾಗತ ಮಾಡ್ತೇನೆ. ಹೆಲಿಕಾಪ್ಟರ್ ತಗೊಂಡು ವೈಮಾನಿಕ ಸಮೀಕ್ಷೆ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ಸ್ವಾಗತ ಮಾಡ್ತೇನೆ. ಆದರೆ ನಿಮ್ಮ ನಿಮ್ಮ ಜಿಲ್ಲೆಯ ಸಚಿವರೇನಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಭೇಟಿ ಮಾಡೋದು ಕೇಳಿ ಇಡೀ ಜಿಲ್ಲೆಗಳಲ್ಲಿ ಕೃಷಿ ಸಚಿವರು, ಕಂದಾಯ ಸಚಿವರು ಯಾರು ಅಂತೇಳಿ ಈ ಭಾಗದ ಜನರಿಗೆ ಗೊತ್ತೇ ಇಲ್ಲ. ಬೀದರ್ ಅಫ್ಜಲ್ ಬೀದರ್ ಅಫ್ಜಲ್ಪುರ ಹೋದಾಗ್ಲೂ ಜನ ಅದೇ ಮಾತನಾಡ್ತಾ ಇದ್ರು, ಅವರಾದ ಹೋದಾಗೂ ಅದೇ ಕೇಳ್ತಾರೆ, ಯಾರು ಸ್ವಾಮಿ ರೇ ಕೃಷಿ ಸಚಿವರು, ಯಾರು ಕಂದಾಯ ಸಚಿವರು ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಾದ್ರೂ ಸಹ ರಾಜ್ಯದ ಮುಖ್ಯಮಂತ್ರಿಗಳು ತಮ್ಮ ಸಚಿವರುಗಳನ್ನ ಜವಾಬ್ದಾರಿ ಕೊಟ್ಟು ಇಲ್ಲಿ ಕಳಿಸ್ಕೊಡ್ಬೇಕು. ಮತ್ತೆ ಗುಲ್ಬರ್ಗ ಬರುವ ಮುಂಚಿತವಾಗಿ ದಯವಿಟ್ಟು ಪರಿಹಾರವನ್ನ ಘೋಷಣೆ ಮಾಡ್ಕೊಂಡು ಬನ್ನಿ ದಯವಿಟ್ಟು. ಈ ವಿನಂತಿಯನ್ನು ಕೂಡ ನಾನು ಮಾಡ್ತಾ ಇದ್ದೇನೆ.
ಸರ್, ಈಗ
ಆಗಿ ಸಂಪೂರ್ಣವಾಗಿ ಬೆಳೆ ನಾಶ ಆಗಿರುವಂಥದ್ದು, ಶೇಕಡ ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಅಷ್ಟು ಬೆಳೆ ಹೊತ್ತು ಬೀದರ್ ಜಿಲ್ಲೆ ಇರ್ಬೋದು, ಗುಲ್ಬರ್ಗ ಜಿಲ್ಲೆ, ಯಾದಗಿರಿ, ಅದೇ ರೀತಿ ರಾಯಚೂರು ಭಾಗದಲ್ಲೂ ಸಹ ಬೆಳೆ ನಾಶ ಆಗಿ ರೈತರು ಇವತ್ತು ಕಂಗಾಲಾಗಿದ್ದಾರೆ. ಒಂದು ಕಡೆ ಅತಿವೃಷ್ಟಿ, ಮತ್ತೊಂದು ಕಡೆ ಏನು ಮಹಾರಾಷ್ಟ್ರದ ಜಲಾಶಯಗಳಿಂದ ಮೂರು ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರನ್ನೇನು ಬಿಡುಗಡೆ ಮಾಡಲಾಗಿದೆ. ಇದೆಲ್ಲದರ ಪರಿಣಾಮವಾಗಿ ಈ ಭಾಗದಲ್ಲಿ ಸಮಸ್ಯೆಯನ್ನು ಕೂಡ ಉಲ್ಬಣಗೊಂಡಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ. ನನಗೂ ಕೂಡ ನಮ್ಮ ಪಕ್ಷದ ಅಧ್ಯಕ್ಷರು, ಶಾಸಕರು, ನಮ್ಮ ಮಾಜಿ ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಇಲ್ಲ ಅಧ್ಯಕ್ಷರು ದಯವಿಟ್ಟು ತಕ್ಷಣ ಬರಬೇಕು, ರೈತರು ಬಹಳ ಸಮಸ್ಯೆಯಲ್ಲಿದ್ದಾರೆ ಅಂತ ಹೇಳಿದಾಗ ನಾನು ನಮ್ಮ ವಿಪಕ್ಷ ನಾಯಕರಾಗಿರುವಂತಹ ಚಲವಾದಿ ನಾರಾಯಣ ಸ್ವಾಮಿ ಅವರು, ಹಿರಿಯರಾಗಿರ್ತಕ್ಕಂಥ ಗೋವಿಂದ ಕಾರಜೋಳಜಿ ಅವರು ತತ್ಕ್ಷಣ ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಬದಿಗಿಟ್ಟು ನಿನ್ನೆ ದಿನ ಬೀದರ್ ಜಿಲ್ಲೆನಲ್ಲಿ ಬೀದರ್ ಬೀದರ್ ವಿಧಾನಸಭಾ ಕ್ಷೇತ್ರದಲ್ಲಿ ಇಸ್ಲಾಂ ಇಸ್ಲಾಂಪುರ,
ಇವ್ರ ಮನೆನೇ ಮುಂದೆ.
ಬಾಲ್ಕಿ ವಿಧಾನಸಭಾ ಕ್ಷೇತ್ರ, ಆಳಂದ, ಅದೇ ರೀತಿ ಔರಾದ್, ಹುಮ್ನಾಬಾದ್ ವಿಧಾನಸಭಾ ಕ್ಷೇತ್ರದಲ್ಲಿ ವೀಕ್ಷಣೆಯನ್ನು ಮುಗಿಸ್ಕೊಂಡು ನಿನ್ನೆ ಅಫ್ಜಲ್ಪುರದ ಅಫ್ಜಲ್ಪುರ ತಾಲೂಕಿನ ದೇವಲ್ ಗಾಣಗಾಪುರ ಅಲ್ಲೂ ಕೂಡ ಭೇಟಿಯನ್ನು ಕೊಟ್ಟು ಕಾಳಜಿ ಕೇಂದ್ರವನ್ನು ಕೂಡ ಭೇಟಿ ಕೊಟ್ಟು ಅಲ್ಲೂ ಕೂಡ ಎಲ್ಲ ಎಲ್ಲರನ್ನು ಮಾತನಾಡಿಸ್ಕೊಂಡು ಎಲ್ಲ ಪರಿಸ್ಥಿತಿಯ ಬಗ್ಗೆ ಅವಲೋಕನ ಮಾಡಿಕೊಂಡು ಇಂದಿನಿಂದ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರ, ಅದೇ ರೀತಿ ಯಾದಗಿರಿ ಜಿಲ್ಲೆಗೆ ಭೇಟಿಯನ್ನು ಕೊಡ್ತಾ ಇದ್ದೇನೆ, ಜೇವರ್ಗಿಗೂ ಕೂಡ ನಾನು ಭೇಟಿಯನ್ನು ಕೊಡ್ತಾ ಇದ್ದೇನೆ. ಒಟ್ಟಾರೆಯಾಗಿ ಒಂದು ಧೈರ್ಯ ತುಂಬುವಂತ ಕೆಲಸವೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ ಆಗ್ಬೇಕಾಗಿದೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತೇನೆ, ನಿಮ್ಮ ನಿಮ್ಮ ಸಚಿವರನ್ನ, ಕೃಷಿ ಸಚಿವರನ್ನ, ಕಂದಾಯ ಸಚಿವರನ್ನ, ಉಸ್ತುವಾರಿ ಸಚಿವರನ್ನ ದಯವಿಟ್ಟು ಒಂದ್ ತಿಂಗಳು ಬೆಂಗಳೂರಿಗೆ ಬರಬೇಡ ಅಂತ ಹೇಳಿ ದಯವಿಟ್ಟು ಇಲ್ಲಿದ್ದು ಆ ಸಮಸ್ಯೆಗೆ ಪರಿಹಾರನ ಕೊಡುವಂತ ಕೆಲಸ ಮಾಡ್ಲಿ. ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಪಾಪ ಅಸಹಾಯಕರಾಗಿ ಮಾತನಾಡಿದ್ರು ಒಂದ್ ತಿಂಗಳ ಹಿಂದೆ. ಪಾಪ ರೈತರು ಹೋಗಿ, ಸ್ವಾಮಿ ನಮ್ಮ ಬೆಳೆ ಸಂಪೂರ್ಣ ನಾಶ ಆಗಿದೆ, ತೊಗರಿ ಹಾಳಾಗಿದೆ, ಪರಿಹಾರ ಕೊಡಿಸಿ ಅಂತೇಳಿ ಪಾಪ ನಾಲ್ಕು ಎಕರೆ ಇರ್ತಕ್ಕಂಥ ರೈತ ಹೋಗಿ ಕೇಳಿದ್ರೆ ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಸಹಾಯಕತೆ ನೋಡಿ, ನಂದೇ ನಲ್ವತ್ತು ಎಕರೆ ಇದೆ, ನಂದೇ ಬೆಳೆ ಸಂಪೂರ್ಣ ನಾಶ ಆಗಿದೆ, ಪರಿಹಾರ ಬಂದಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿ ಮಾಡ್ತೇನೆ, ಫಸ್ಟ್ ಮಲ್ಲಿಕಾರ್ಜುನ್ ಖರ್ಗೆ ಕುಟುಂಬಕ್ಕೆ ಪರಿಹಾರ ಕೊಡಿ, ಆದ್ರೆ ಜೊತೆಗೆ ರೈತರಿಗೂ ಕೂಡ ತತ್ಕ್ಷಣ ಸ್ಪಂದನೆ ಮಾಡುವಂತ ಕೆಲಸ ಒಂದು ಜವಾಬ್ದಾರಿ ಜವಾಬ್ದಾರಿಯುತ ರಾಜ್ಯ ಸರ್ಕಾರ ಮಾಡಬೇಕಾಗ್ತದೆ. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ತಮ್ಮ ಹೊಣೆಗಾರಿಕೆಯನ್ನ ನುಣುಚಿಕೊಳ್ಳುವಂತ ಕೆಲಸ ಮಾಡಬಾರ್ದು. ಮತ್ತೆ ಅತಿವೃಷ್ಟಿ ಅಥವಾ ಬರ ಇದೇನು ಮೊದಲ ಬಾರಿ ಅಲ್ಲ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಒಂಬತ್ತರಲ್ಲಿ ಒಂಬತ್ತು ಹತ್ತರಲ್ಲಿ ಒಂಬತ್ತರಲ್ಲಿ ಅತಿವೃಷ್ಟಿ ಕಲಬುರಗಿ ಇರ್ಬೋದು, ರಾಯಚೂರು ಇರ್ಬೋದು, ಯಾದಗಿರಿ, ಕೊಪ್ಪಳ, ಬಳ್ಳಾರಿ, ಬೆಳಗಾವಿ ಎಲ್ಲ ಕಡೆ ರೈತರು ಬೆಳೆ ಸಂಪೂರ್ಣ ನಾಶನ ಆಗಿತ್ತು. ಬಡವರ ಮನೆ ಕೂಡ ಕಳೆದುಕೊಂಡು ಬೀದಿಗೆ ಬಂದಿದ್ರು. ಏನ್ ಮಾಡಿದ್ರು ಅಂದಿನ BJP ಸರ್ಕಾರ? ಯಡಿಯೂರಪ್ಪರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಒಣಭೂಮಿ ಡ್ರೈಲ್ಯಾಂಡ್ ಇದ್ದ ಕಡೆ ಏನೋ ರಾಜ್ಯ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಹಿಂದಿನ BJP ಸರ್ಕಾರ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಯಾವ ರೀತಿ ಪರಿಹಾರವನ್ನ ಘೋಷಣೆ ಮಾಡಿದ್ರು, ಆ ಮನೆ ಕಳ್ಕೊಂಡಂತ ಬಡವರು ಇರ್ಬೋದು, ಇವತ್ತು ಬೆಳೆದಂತ ಬೆಳೆ ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರಿಗೆ ಪರಿಹಾರವನ್ನು ಘೋಷಣೆ ಮಾಡುವಂಥದ್ದು ಇದ್ರ ಬಗ್ಗೆ ರಾಜ್ಯ ಸರ್ಕಾರವು ಕೂಡ ಜವಾಬ್ದಾರಿ ಇರ್ತದೆ, ಅವರು ಕೂಡ ಜವಾಬ್ದಾರಿಯನ್ನ ನಿರ್ವಹಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅಲ್ಲ ಸರ್, ಈಗ ಈಗ ಅಲ್ಲಲ್ಲ ಈಗ ಜಾತಿ ಜಾತಿ ಗಣತಿಗೆ ತೆಗೆದುಕೊಂಡಂತ ಸೀರಿಯಸ್ ಸರ್ಕಾರ ಪ್ರವಾಹ ತೆಗೆದುಕೊಂಡಿದೆ ಅಂತ ಅನ್ಸುತ್ತ?
ಇಲ್ಲ, ಅದು ರಾಜ್ಯದ ಪಾತ್ರ ಆಯ್ತು, ಕೇಂದ್ರ ಸರ್ಕಾರದ ಏನನ್ ಸರ್? ಏ
ಇವತ್ತೇನೋ ದೊಡ್ಡ ಮನ್ಸು ಮಾಡಿ ಮುಖ್ಯಮಂತ್ರಿ ಬರ್ತಾ ಇದಾರಲ್ಲ, ನೋಡೋಣ, ಕಾದ್ ನೋಡೋಣ.
ಸರಿ, ಹಸಿ ಬರ ಘೋಷಣೆಗೆ ಎನ್ ಡಿ ಆರ್ ಎಫ್ ನೀತಿಗಳೇ ಇದಾಗಿದೆ, ಹಾಗಾಗಿ ನಮ್ಗೆ ಹಸಿ ಬರ ಘೋಷಣೆ ಆಗ್ತಾ ಇಲ್ಲ.
ಮುಳುವಾಗ್ತಿವೆ.
ಕೇಂದ್ರ ಸರ್ಕಾರದ N D R F norms change ಆಗಿದೆ, ಅದಕ್ಕೋಸ್ಕರ ಹಸಿ ಬರ ಘೋಷಣೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಮಾತು ಪ್ರತಿ ಬಾರಿ ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ದಾರೆ.
N D R F norms change ಆಗಿದೆ two thousand fourteen ಇಂದ.
ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗೂ ಸಹ ಇದೇ ಎನ್ ಡಿ ಆರ್ ಎಫ್ ಆರಂಭಿಸಿತ್ತು. ಆದ್ರೆ ಒಂದು ರಾಜ್ಯ ಸರ್ಕಾರಕ್ಕೆ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾಡಿನ ರೈತರ ಬಗ್ಗೆ, ಬಡವರ ಬಗ್ಗೆ ಒಂದು ಪ್ರಾಮಾಣಿಕ ಕಾಳಜಿ ಇದ್ದಿದ್ದೇ ಆದ್ರೆ ಯಾವ ರೀತಿ ಯಡಿಯೂರಪ್ಪರು ಒಂದು ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡ್ರು, ಘೋಷಣೆ ಮಾಡಿದ್ರು, ಸಿದ್ದರಾಮಯ್ಯನವರು ಮಾಡ್ಲಿ ಅನ್ನುವ ಆಗ್ರಹವನ್ನ ನಾನು ಮಾಡ್ತಾ ಇದ್ದೇನೆ. ಮತ್ತೆ ಎರಡ್ ಸಾವಿರದ ಒಂಬತ್ತರಲ್ಲಿ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇತ್ತು, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ರು. ಸಿದ್ದರಾಮಯ್ಯನವರು ಇವತ್ತೇ ನಾಟಕ ಮಾಡ್ತಿರಲ್ಲ, ಕೇಂದ್ರ ಪತ್ರ ಬರೆದು ಕೈ ಕೊಟ್ಕೊಂಡು ಕೂರ್ತಿರಲ್ಲ, ಆ ಕೆಲಸ ಯಡಿಯೂರಪ್ಪನವ್ರು ಮಾಡ್ಲಿಲ್ಲ. ಯಡಿಯೂರಪ್ಪನವರೊಬ್ಬ ರೈತ ನಾಯಕರು, ಹಾಗಾಗಿ ಒಂದು ಪ್ರಾಮಾಣಿಕ ಕಳಕಳಿಯಿಂದ ಅದನ್ನು ಮಾಡಿದ್ದಾರೆ. ನಾನು ಸಿದ್ದರಾಮಯ್ಯನವರು ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ನಾನು ಆರೋಪ ಮಾಡ್ತಾ ಇಲ್ಲ, ಆ ಕಾಳಜಿ ವ್ಯಕ್ತ ಆಗ್ಬೇಕು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೈತರಿದ್ದಾಗ ಇಂಥ ಸಂದರ್ಭದಲ್ಲಿ ರೈತರ ಬಗ್ಗೆ ಕಾಳಜಿ ತೋರಿಸಲಿಲ್ಲ ಅಂತ ಹೇಳಿದ್ರೆ ಇನ್ನು ಯಾವ ಕಾಳಜಿ ತೋರಿಸ್ತೀರ ಹಾಗಾದ್ರೆ?
ಅಲ್ಲ, ಸಚಿವರು ಹೇಳೋದು ಅದೇ, ಯು ಪಿ ಎ ಗೌರ್ಮೆಂಟ್ ಇದ್ದ.
ಅವರೇ ಮಾಡ್ತಾರಲ್ಲ ಹಾಗಾದ್ರೆ, ಅಧಿಕಾರಿಗಳೇ ಮಾಡ್ತಾರಲ್ಲ ಹಾಗಾದ್ರೆ, ಜನಪ್ರತಿನಿಧಿಗಳು ಯಾಕಿರ್ಬೇಕಾಗಾದ್ರೆ? ಹಾಗಾಗಿ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತೇನೆ. ನಾನು, ನೀವು ಇವತ್ತು ಬೆಂಗಳೂರು ಕಲಬುರಗಿಗೆ ಏನ್ ಬರ್ತಾ ಇದ್ದೀರಿ, ಕಲಬುರಗಿಗೆ ಬರುವ ಮುಂಚಿತವಾಗಿ ಪರಿಹಾರವನ್ನ ಘೋಷಣೆ ಮಾಡಿ ಬನ್ನಿ. ರೈತರು ಸಂಕಷ್ಟದಲ್ಲಿದ್ದಾರೆ, ಕಲ್ಯಾಣ ಕರ್ನಾಟಕ ಇಡೀ ರಾಜ್ಯದಲ್ಲಿ ಇವತ್ತು ರೈತರು ರೈತರು ಸಂಕಷ್ಟದಲ್ಲಿದ್ದಾರೆ. ಪರಿಹಾರ ಏನ್ ಕೊಡ್ತೀರಿ? ಏನ್ ಬಡವರು ಮನೆ ಕಳೆದುಕೊಂಡಿದ್ದಾರೆ, ಅದಕ್ಕೇನ್ ಪರಿಹಾರ ನೀಡ್ತೀರಿ? ಸಮಗ್ರ ಪರಿಹಾರದ ಬಗ್ಗೆ ಚರ್ಚೆ ಮಾಡಿ ಪರಿಹಾರವನ್ನ ಬೆಂಗಳೂರಿನಲ್ಲೇ ಕೂತ್ಕೊಂಡು ಘೋಷಣೆ ಮಾಡಿ ಆಮೇಲೆ ಕಲಬುರಗಿಗೆ ಬನ್ನಿ, ಈ ಭಾಗದಲ್ಲಿ ಪ್ರವಾಸ ಮಾಡಿ. ಅದರ ಬದಲಾಗಿ ಇಲ್ಲಿ ಬಂದು ಸಭೆ ಮಾಡಿ ಎರಡು ದಿನ ಆದ್ಮೇಲೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ, ಇದು ಮಾಡೋದಕ್ಕೆಲ್ಲ ಇವತ್ತು ರಾಜ್ಯ ಸರ್ಕಾರ ಇರುವಂತದ್ದು. ಕೇಂದ್ರ ಸರ್ಕಾರ ಎನ್ ಡಿ ಆರ್ ಎಫ್ ಪ್ರಕಾರ ಏನು ಪರಿಹಾರನ ಕೊಡಬೇಕು ಅದು ಕೊಟ್ಟೆ ಕೊಡ್ತಾರೆ. ಆದ್ರೆ ರಾಜ್ಯ ಸರ್ಕಾರ ಒಂದು ಜವಾಬ್ದಾರಿಯುತ ರಾಜ್ಯ ಸರ್ಕಾರ ಇವತ್ತು ಅಧಿಕಾರದಲ್ಲಿ ಇರುವಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ್ದು ಕೂಡ ಹೊಣೆಗಾರಿಕೆ ಇರ್ತದೆ. ಮೊದಲನೇದಾಗಿ ಆ ಉಸ್ತುವಾರಿ ಸಚಿವರನ್ನ ಆ ಏಸು ರೂಮಿಂದ ಹೊರಗೆ ದಬ್ಬಿ ಎಲ್ಲಾ ತಾಲೂಕುಗಳಿಗೆ ಹೋಗಿ ರೈತರನ್ನ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಆಲಿಸ್ಲಿ, ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಮುಖ್ಯಮಂತ್ರಿಗಳಿಗೆ ಬಂದು ಮನವಿಯನ್ನ ಕೊಡ್ಲಿ. ನನ್ನ ನೋಡ್ತಾ ಇದ್ದೆ, ಬೀದರ್ ಉಸ್ತುವಾರಿ ಸಚಿವರು ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತಾರೆ, ರಾಯಚೂರು ಜಿಲ್ಲೆ ಉಸ್ತುವಾರಿ ಸಚಿವರು ಅಲ್ಲೇ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಮನವಿ ಕೊಡ್ತಾರೆ. ಆದ್ರೆ ಮನವಿ ಕೊಡುವ ಮುಂಚಿತವಾಗಿ ಸಮಗ್ರವಾಗಿ ಅಧ್ಯಯನ ಆಗ್ಬೇಕಲ್ಲ.
ರೈತರ ಮಧ್ಯೆ ಹೋಗ್ಬೇಕು, ಯಾರು ಮನೆ ಕಳ್ಕೊಂಡಿದ್ದಾರೆ ಅವ್ರನ್ನ ಭೇಟಿ ಮಾಡಬೇಕು, ಏನು ಬೆಳೆ ನಾಶ ಆಗಿದೆ ಅದ್ರ ಬಗ್ಗೆ ಅಲ್ಲಿ ಹೊಲಕ್ಕೆ ಭೇಟಿನ ಕೊಡ್ಬೇಕು. ಇದು ಯಾವುದನ್ನು ಮಾಡ್ದೇನೆ ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತೇವೆ ಅಂತ ಹೇಳಿದ್ ಏನದು ಹಾಗಾದ್ರೆ? ಮೂವತ್ತು ನಲವತ್ತು ವರ್ಷದಲ್ಲಿ ಈ ಪರಿಸ್ಥಿತಿ ಈ ಭಾಗದಲ್ಲಿ ಬಂದಿರಲಿಲ್ಲ ಅನ್ನೋದನ್ನ ಸಾಕಷ್ಟು ರೈತರು ಉಲ್ಲೇಖವನ್ನ ಮಾಡಿದ್ರು. ಅಫ್ಜಲ್ಪುರ ತಾಲೂಕು ಒಂದನ್ನೇ ಸೀಮಿತವಾಗಿ ಹೇಳೋದಾದ್ರೆ ಅಫ್ಜಲ್ಪುರ ತಾಲೂಕಿನಲ್ಲಿ ಫರ್ತಾಬಾದ್ ಹೋಬಳಿನೂ ಸೇರ್ಕೊಂಡು ಒಂದ್ ಲಕ್ಷ ಮೂವತ್ನಾಲ್ಕು ಸಾವಿರ ಹೆಕ್ಟೇರ್ ಅಷ್ಟು ಬಿತ್ತನೆ ಆಗಿದ್ರು ಸಹ ಬಹುತೇಕ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಅಷ್ಟು ಬೆಳೆ ಅಲ್ಲೂ ಕೂಡ ಸಂಪೂರ್ಣವಾಗಿ ನಾಶ ಆಗಿರುವಂಥದ್ದು. ಬೆಳೆ ವಿಮೆ ಮಾಡಿಸಿದ್ರು ಸಹ ಅದರಲ್ಲೂ ಕೂಡ ಡಿಲೇ ಆಗ್ತಾ ಇರುವಂಥದ್ದು ಕೂಡ ಆ ಭಾಗದ ರೈತರು ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಿದ್ದಾರೆ. ಗುಲ್ಬರ್ಗ ಜಿಲ್ಲೆಯಲ್ಲೂ ಕೂಡ ಕಲಬುರಗಿ, ಜೇವರ್ಗಿ, ಅಫ್ಜಲ್ಪುರ, ಚಿತ್ತಾಪುರ, ಚಿಂಚೋಳಿ, ಸೇಡಂ, ಕಾಳಗಿ, ಶಹಾಬಾದ್ ಮತ್ತು ಆಳಂದ್ ಬಹುತೇಕ ಎಲ್ಲ ಕಡೆನೂ ಕೂಡ ರೈತರು ಇವತ್ತು ಸಮಸ್ಯೆಯನ್ನು ಎದುರಿಸ್ತಾ ಇರುವಂಥದ್ದು. ರೈತರು ಇವತ್ತು ರಾಜ್ಯ ಸರ್ಕಾರದ ಕಡೆ ಇವತ್ತು ನೋಡ್ತಾ ಇದ್ದಾರೆ. ಆದ್ರೆ ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗ್ಲಿ, ಕೃಷಿ ಸಚಿವರಾಗ್ಲಿ, ಕಂದಾಯ ಸಚಿವರಾಗ್ಲಿ, ಇವರೆಲ್ಲರೂ ಸಹ ಬೆಂಗಳೂರಿನಲ್ಲೇ ಎ ಸಿ ರೂಮಲ್ಲೇ ಕುತ್ಕೊಂಡು ಇವತ್ತು ರೈತರ ಸಮಸ್ಯೆ, ರೈತರ ಬಗ್ಗೆ ಪರಿಹಾರವನ್ನು ಕೊಡೋದ್ರ ಬಗ್ಗೆ ಚರ್ಚೆ ಈಗ ಪ್ರಾರಂಭ ಮಾಡಿದ್ದಾರೆ ವಿನಃ ತಮ್ಮ ತಮ್ಮ ಜಿಲ್ಲೆಗಳಿಗೆ ತೆರಳಿ ಆ ತಾಲೂಕುಗಳಿಗೆ ಭೇಟಿಯನ್ನು ಕೊಟ್ಟು ಆ ಸಮಸ್ಯೆಗಳನ್ನ ರೈತರು ಪರದಾಡ್ತಾ ಇರ್ತಕ್ಕಂಥದ್ದನ್ನ ಕಣ್ಣಾರೆ ನೋಡಿ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡುವಂತ ಕೆಲಸ ಆಗ್ಬೇಕಾಗಿತ್ತು. ಎಲ್ಲಾ ಸಚಿವರು ಕೂಡ ವೈಮಾನಿಕ ಸಮೀಕ್ಷೆನೆ ಮಾಡೋದಾದ್ರೆ ಮತ್ತೆ ಯಾಕೆ ಜನಪ್ರತಿನಿಧಿಗಳು ಅಂತ ಯಾಕಿರ್ಬೇಕಾಗಿದ್ರೆ ಅದನ್ನ ಅಧಿಕಾರಿಗಳೇ ಮಾಡ್ತಾರೆ. ನಾನು ಪತ್ರಿಕೆ ನೋಡ್ತಾ ಇದ್ದೆ.